ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗ್ಲಿ, ಅಧಿಕಾರವನ್ನ ಪೂರ್ಣಗೊಳಿಸಬೇಕಂತ ಯಾದಗಿರಿಯಲ್ಲಿ ಸಿಎಂ ಸಿದ್ದರಾಮಯ್ಯಗಾಗಿ ಅಭಿಮಾನಿಗಳು ಪೂಜೆ ಸಲ್ಲಿಸಿದ್ದಾರೆ. ಯಾದಗಿರಿಯಲ್ಲಿ ಸಿಎಂ ಸಿದ್ದರಾಮಯ್ಯಗಾಗಿ ಅಭಿಮಾನಿಗಳು ಪೂಜೆ ಮಾಡಿಸಿದ್ದಾರೆ. ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಆಗ್ಲಿ, ಅಧಿಕಾರ ಪೂರ್ಣಗೊಳಿಸಲಿ ಅಂತ ಪೂಜೆ ಮಾಡಿದ್ದಾರೆ. ಐದು ವರ್ಷ ಸಿದ್ದರಾಮಯ್ಯ ಅಧಿಕಾರ ಪೂರೈಸಲು ಭಗವಂತ ಹೆಚ್ಚಿನ ಶಕ್ತಿ ನೀಡಲೆಂದು ಪೂಜೆ ಸಲ್ಲಿಸಲಾಗಿದೆ. ನಾಲ್ವಡಗಿ ಗ್ರಾಮದಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳಿಂದ ಪೂಜೆ ಮಾಡಲಾಗಿದ್ದು, ನಾಲ್ವಡಿ ಗ್ರಾಮದ ಬೀರಲಿಂಗೇಶ್ವರ ದೇಗುಲದಲ್ಲಿ ಪೂಜೆ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನಾಲ್ವಡಗಿ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಶ್ರೀ ಸಿದ್ದರಾಮಯ್ಯ ಅಭಿಮಾನಿಗಳ ಬ್ರಿಗೇಡ್ ಅಧ್ಯಕ್ಷ ರಾಜ್ಕುಮಾರ್ ಗಣೇರ್ ಅವರ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಲಾಗಿದೆ. ಅಭಿಮಾನಿಗಳಿಂದ ದೀರ್ಘದಂಡ ನಮಸ್ಕಾರ ಹಾಗೂ ಕೈಯಲ್ಲಿ ಸಚಿವರು, ಶಾಸಕರು, ಗಣ್ಯರ ಭಾವಚಿತ್ರ ಹಿಡಿದು ಅಭಿಮಾನಿಗಳು ಸಿಎಂ ಸಿದ್ದರಾಮಯ್ಯ ಅವರಿಗೆ ಜೈಕಾರ ಹಾಕಿ ಪೂಜೆ ಸಲ್ಲಿಸಿದ್ದಾರೆ.
ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಸಿದ್ಧಾಂತಗಳನ್ನು ಒಳಗೊಂಡಿರುವಂತಹ ನವಯುಗದ ದೇವತಾ ಮನುಷ್ಯ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಐದು ವರ್ಷ ಪೂರ್ಣಗೊಳಿಸಲೆಂದು, ಅಧಿಕಾರ ಪೂರ್ಣಗೊಳಿಸಲೆಂದೇಳಿ ಬೀರಲಿಂಗ ದೇವಸ್ಥಾನದಲ್ಲಿ ಹರಕೆ ಹೊತ್ತಿದ್ದೇವೆ. ಬೀರಲಿಂಗ ಹಾಕಿದ್ದಾರೆ. ಇದು ಜನರ ಜನರ ಆಶೆ, ಅಭಿಲಾಷೆ ಇರೋದ್ರಿಂದ ದಯಮಾಡಿ ಇದೊಂದು ಸರ್ತಿ ಸಂಪೂರ್ಣ ಐದು ವರ್ಷ ಸಿಎಂ ಆಗಿ ಅವಕಾಶ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಆ, ಮುಂದ ಏನಾರು ತೆಗೆದ್ರೆ ನಿಮ್ದು ಏನಿದೆ?
ಜನರನ್ನೇ ಅಲ್ಟಿಮೇಟ್ಲಿ, ಜನರೇ ತೀರ್ಪು ಅಂತಿಮ ತೀರ್ಪು. ಜನರ ತೀರ್ಪಿಗೆ ವಿರೋಧ ಹೋಗ್ಬಾರ್ದು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.
ಇಲ್ಲ.
ಒಂದು ವೇಳೆ ಜನರ ತೀರ್ಪು ವಿರೋಧ ಆದ್ರೆ ನೀವೇ ಅನುಭವಿಸ್ಬೇಕಾಗ್ತದೆ. ಈಗ ಸಿ ಎಲ್ ಪಿಲಿಂದ ನೂರ ಮೂವತ್ತಾರು ಶಾಸಕರಿಂದ ಆಯ್ಕೆ ಇರುವ ಆಯ್ಕೆ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡಬೇಡ್ರಿ.
ಅಣ್ಣ, ಸ್ವಲ್ಪ ಕೈಗೆ ತರಬೇಡ, ಕೈ ಅಡ.
ಈಗ ಆಲ್ರೆಡಿ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಪರಮೇಶ್ವರ್ ಸಾಹೇಬ್ರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಸಾಹೇಬ್ರು ಹೇಳಿದ್ದಾರೆ, ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಏನು ನಾವು ಆಯ್ಕೆ ಮಾಡಿರೋದು ಐದು ವರ್ಷಕ್ಕೆ ಅಂತ, ಎರಡು ಎರಡೂವರೆ ವರ್ಷಕ್ಕಂತ ಯಾರು ಹೇಳಿಲ್ಲ, ಐದು ವರ್ಷಕ್ಕಂತಾನೆ ಹೇಳಿದ್ದಾರೆ.
ಏ.
ದಯಮಾಡಿ ಸಿದ್ದರಾಮಯ್ಯ ಸಾಹೇಬರನ್ನು ಐದು ವರ್ಷ.
Bureau report, S S V news, Yadgir.